ಯಾಕ ಅಲ್ಲ, ಇಷ್ಟೆಲ್ಲ ಪತ್ರೋಳೆಲಿ ತಂದು ಕಷ್ಟಪಟ್ಟು ರೆಡಿ ಮಾಡಿರಿ, ಅವು ಜನರು ಉಂಡ್ರ ಉಪಯೋಗ ಆಗುತ್ತೆ. ಒಯ್ದು ತಿಪ್ಪಿಗೆ ಹಾಕಿದ್ರ ಇಷ್ಟೊತ್ತು ಕುಂತು ನೀವು ಅದನ್ನು ತಯಾರು ಮಾಡಿದ್ದು ನಿಮ್ಮ ಶ್ರಮ ಹಾಳಾಗೋದಿಲ್ಲ ಅನ್ನೋ, ವೇಸ್ಟ್ ಆಗೋದಿಲ್ಲ ಅನ್ನೋ. ಅವಾಗ ರಮಣ ಮಹರ್ಷಿಗಳು ಹೇಳಿದ್ರು, ನೋಡು, ನಾನು ಈ ತಯಾರು ಮಾಡಿದ ಪತ್ರೋಳೆಲಿ ಒಯ್ದು ತಿಪ್ಪಿಗೆ ಹಾಕಿದ್ರ ನನ್ನ ಶ್ರಮ ವ್ಯರ್ಥ ಆಗ್ತೈತೆ ಅಂತ ನಿನಗೆ ಗೊತ್ತೈತಿ. ಮತ್ತು ನೀ ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರ ದೇವ್ರು ನಿನ್ನ ಶ್ರಮ ಪಟ್ಟು ತಯಾರು ಮಾಡಿ ಭೂಮಿಗೆ ಕಳಿಸ್ಯಾನಲ್ಲ, ಅವನ ಶ್ರಮ ವ್ಯರ್ಥ ಆಗೋದಿಲ್ಲ, ಅವನದು ಶ್ರಮ ಹೋಗ್ತೈತಲ್ಲೋ ದೇವ್ರು ಮಾಡಿದ್ದು. ಅದಕ್ಕೆ ನಮ್ಮನ್ನೆಲ್ಲ ಇಲ್ಲಿ ದೇವ್ರು ಕಳಿಸ್ಬೇಕಾದ್ರೆ ಇಷ್ಟು ತಿದ್ದಿ ತೀಡಿ ಕಳ್ಸ್ಯಾನ. ಚಂದ ಎದಕ್ಕೆ ಬಂದೀವಿ ಅಂದ್ರೆ ಜಾತ್ರೆ ಮಾಡಕ್ ಬಂದೀವಿ. ಇದೊಂದು 4 ದಿನದ ಜಾತ್ರೆ ಜೀವನ. We are all travellers. It is his invitation. ದೇವರು ನಮಗೆಲ್ಲ ಒಂದು ಆಮಂತ್ರಣ ಕೊಟ್ಟು ಅವನ ಜಾತ್ರೆ ನೋಡಕ್ ಕಳ್ಸ್ಯಾನ, ಪಿಕ್ನಿಕ್ಕಿಗೆ ಕಳ್ಸ್ಯಾನ. ಚಂದ ಇದ್ದು ಸಂತೋಷದಿಂದ ಇದ್ದು ಹೋಗುದು. ಯಾರ ಜೊತೆ ಜಗಳ ಮಾಡೋದಿಲ್ಲ, ಯಾರ ಬಗ್ಗೆ ಮುಖ ಗಂಟು ಹಾಕೊಳ್ಳೋದಿಲ್ಲ. ಎದ್ದು ಕೂಡಲೇ ಮುಖ ಗಂಟು ಹಾಕೊಂಡ್ರೆ ಮತ್ತೆ ಎಲ್ಲ ದೇವರು ಕಾಡ್ತಾವ. ಯಾಕೆ ಕಾಡೋದಿಲ್ಲ? ನಮಗೆ ಆ ದೇವ್ರು ಕಾಡ್ತೈತಿ, ಈ ದೇವ್ರು ಕಾಡ್ತೈತಿ, ಮುಖ ಗಂಟು ಹಾಕೊಂಡ್ರೆ ಕಾಡ್ತಾವ ಅಷ್ಟವ. ಚಂದ ಎದ್ದು ಕೆಲಸ ಮಾಡ್ಕೊಂತ ಹೋದ್ರೆ ಯಾವ ದೇವರು ಕಾಡೋದಿಲ್ಲ. ಮತ್ತು ಕಾಡೋದು ದೇವರಲ್ಲ. ನಮಗೇನು ಅಂದ್ರೆ ಯಾವುದು ದೇವರು, ಇದರ ಅರ್ಥ ಕಾಡುವುದಲ್ಲ. ದೇವರು ಅಂದ್ರೆ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ನಿಜವಾದ ದೇವರು. ನಿಮಗೆಲ್ಲ ಆ ಭರವಸೆ ಐತಲ್ಲ, ನಮ್ಮ ಗ್ರಾಮ ದೇವತೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾಳ ಅನ್ನುವ ಭರವಸೆಯಿಂದ ಎಷ್ಟು ಚಲೋ ಜಾತ್ರೆ ಮಾಡಿರ್ನ. ಅಲ್ಲೇ ಶುರುವಾಗೈತೆ ಲೈಟ್, ಅದು 4 ಕಿಲೋಮೀಟರ್ ಮುಂದೆ. ನಮ್ಮ ಜಾತ್ರೆನೂ ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡಿಲ್ಲ, ನಿಮ್ಮ ಜಾತ್ರೆ ಮಾಡಿದಷ್ಟು ನಾವು ಅಷ್ಟು ದೊಡ್ಡ ಜಾತ್ರೆ. ಎಲ್ಲಿ ಅಲ್ಲಿಂದ ಲೈಟ್ ಶುರು ಆಗೈತೆ, ನಾ ಅಲ್ಲೇ ಬಂತು ಗುಡಿ, ಅಲ್ಲೇ ಬಂತು ಗುಡಿ ಅನ್ಕೊಂತಾನ 3 ಕಿಲೋಮೀಟರ್ ಬಂದೇನಿ ಇಲ್ಲಿ. ಎಷ್ಟು ಲೈಟಿನ ವ್ಯವಸ್ಥೆ, ಇಡೀ ಊರೆಲ್ಲ ವೈಭವ. ಮತ್ತು ನಿಮ್ಮ ಮುಖದ ಮೇಲೆ ಎಷ್ಟು ಕಳೆ ಮತ್ತು ಎಷ್ಟು ಉತ್ಸಾಹ, ಇದು ಊರಿನ ವೈಭವ ಇದೆಲ್ಲ. ಹೀಗೆ ಸದಾ ಒಳ್ಳೆಯ ಕೆಲಸ ಹಳ್ಳಿಗಳಲ್ಲಿ ನಡೀತಾ ಇರಲಿ, ಗೊತ್ತಿರಲಿ. ಇಷ್ಟೇ ದೇವರು ನೆನಪಿಡುವುದೇನು ಅಂದ್ರೆ.